ವರ್ಷಗಳ ಹಿಂದೆ ರಚನೆಯಾಗಿತ್ತು? ಬ್ರಹ್ಮಾಂಡ, ಭೂಮಿಯಲ್ಲ, ಸೌರಮಂಡಲ ಅಲ್ಲ. ಬ್ರಹ್ಮಾಂಡ ಅಂದ್ರೆ ವಿಶ್ವ. ವಿಶ್ವ ರಚನೆ ಯಾವಾಗ ಆಗಿತ್ತು? The universe was created around how many years? Big Bang theory ಬಗ್ಗೆ ಕೇಳಿದ್ರೆ? Have you heard about Big Bang theory? ಈ ಬಿಗ್ ಬ್ಯಾಂಗ್ ಥಿಯರಿಯ ಪ್ರಕಾರ, ಮಹಾಸ್ಫೋಟ ಸಿದ್ಧಾಂತದ ಪ್ರಕಾರ, ಇಡೀ ಬ್ರಹ್ಮಾಂಡ ಏನಿದೆ, the universe is created around 13.7, 13.7 billion ವರ್ಷಗಳ ಹಿಂದೆ ಈ ಬ್ರಹ್ಮಾಂಡ ರಚನೆ ಆಯಿತು ಅಂತೇಳಿ ನಮಗೆ ತಿಳಿದು ಬರ್ತದೆ. ಎಷ್ಟು? 13.7 ಬಿಲಿಯನ್ ವರ್ಷಗಳ ಹಿಂದೆ ಒಂದು ಮಹಾಸ್ಫೋಟ ಆಯಿತು. ಆರಂಭದಲ್ಲಿ ಶೂನ್ಯ ಇತ್ತು, ಇಲ್ಲಿ ಏನೂ ಇರಲಿಲ್ಲ ಈ ಬ್ರಹ್ಮಾಂಡದಲ್ಲಿ. ಕೇವಲ ಒಂದು ಏಕತ್ವ ಅನ್ನೋದಿತ್ತು, ಸಿಂಗ್ಯುಲಾರಿಟಿ. ಆ ಏಕತ್ವ ಬ್ಲಾಸ್ಟ್ ಆಗಿ, ಸ್ಫೋಟ ಆಗಿ, ನಿಧಾನವಾಗಿ ವಿಸ್ತಾರ.